ನಡೆಸ್ತಾ ಇದ್ದಾರೆ. ಇನ್ನು ಎಷ್ಟು ಎಷ್ಟು ಸಲ ಸಾಲ ತೆಗಿಲಿಕ್ಕೆ ಸಾಧ್ಯತೆ? ಅದನ್ನೇ ನಾ ಹೇಳಿದ್ದೆ ಬಜೆಟ್ ಭಾಷಣದಾಗ. ಈಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ತೆಗೆದ್ರಿ, ಇನ್ನೊಂದು ಲಕ್ಷ ಕೋಟಿ ರೂಪಾಯಿ ತೆಗೀರಿ. ಸಾಲ ತೆಗೆದ್ರೆ ಆಲ್ಮಟ್ಟಿ ಮುಗೀತಂದ್ರೆ ಸುಮಾರು ಹದಿನೇಳು ಲಕ್ಷ ಎಕರೆ ದಾವಣಗೆರೆವರೆಗೂ ಅದ್ರದ್ದು ಕೃಷ್ಣಾ ಕಣಿವೆ ಅಂದ್ರೆ ತುಮಕೂರದವರೆಗೇನೋ ಅದ್ರದ್ದು ವ್ಯಾಪ್ತಿ ಇದೆ. ಅಂದ್ರೆ ವಾಟರ್ ಇದು ಅದ್ರ ಪರ್ಕ್ಯುಲೇಟ್ ಆಗೋದ್ರಿಂದ ಅಂತರ್ಜಲ ಇಡೀ ಎಪ್ಪತ್ತು ಭಾಗದ ಕರ್ನಾಟಕದ ಭೂಮಿ ಕಾವೇರಿ ಬರೀ ಹದಿಮೂರು ಪರ್ಸೆಂಟ್ ರೀ, ಕೃಷ್ಣ ಎಪ್ಪತ್ತೆರಡು ಪರ್ಸೆಂಟ್ ನೀರಾವರಿ ಇದು ಭೂಮಿಯನ್ನು ಇದು ಅಂತರ್ಜಲ ಹೆಚ್ಚಾಗುವಂಥದ್ದು ಅದು ಮಾಡ್ತಾನೇ ಇಲ್ಲ. ಅದರಲ್ಲಿಯೂ ಸಹಿತ ಬರೀ ಅದ್ರ ಹಿಂದಿನ ಎಲ್ ಒ ಸಿ ಬಿಡುಗಡೆಗೆ ಹಣ ತಿಂತಾ ಇದ್ದಾರೆ. ಹೀಗಾಗಿ ಈ ಸರ್ಕಾರದ ಏನೂ ಸಾಧನೆ ಇಲ್ಲ. ದುರ್ದೈವ ಅಂದ್ರೆ ಕರ್ನಾಟಕದಲ್ಲಿ ಸಮರ್ಥ BJP ರಾಜ್ಯಾಧ್ಯಕ್ಷ ಇಲ್ಲ, ಸಮರ್ಥ ಪಕ್ಷ ಕೆಲಸ ಮಾಡ್ತಾ ಇಲ್ಲ. ಮೊನ್ನೆ ನಡೆದಂಥ ಜನಾಕ್ರೋಶ ಸಂಪೂರ್ಣ ವಿಫಲ ಆಗಿದೆ. ಯಾವ ಜಿಲ್ಲೆಯಲ್ಲಿ ಸಾವಿರಕ್ಕಿಂತ ಹೆಚ್ಚು ಜನ ಸೇರಿಲ್ಲ. ತೋರಿಸಲ್ಲ ಒಂದು ಐದು ಹತ್ತು ಸಾವಿರ ಸೇರಿಸಿದ್ದು ಒಂದು ಜಿಲ್ಲೆಯೊಳಗೆಲ್ಲ. ನಾವು ನಾ ಬಿದರಾಡಿ ಹೋಗಿ ಬಂದೀನಿ, ಕಲಬುರಗಿ ಹೋಗಿ ಬಂದೀನಿ, ಅಲ್ಲಿಂದ ರಾಯಚೂರಿಗೆ ಹೋಗಿದ್ದೆ, ಬೆಳಗಾವಿಗೆ ಹೋಗಿದ್ದೆ, ಬಾಗಲಕೋಟದಲ್ಲಿ ಎಲ್ಲಿ ನೋಡಿದ್ರು ಸಾವಿರ ಐದುನೂರು ಎಂಟುನೂರು ಜನ. ಒಬ್ಬ ರಾಜ್ಯಾಧ್ಯಕ್ಷ ಬರ್ತಾನಂದ್ರೆ ಸಾವಿರ ಐದುನೂರು ಜನ. ನಾ ಬರೀ ಒಂದು ಹಳ್ಳ್ಯಾಗ ಹೋದ್ರೆ ಐದುನೂರು ಜನ ಸೇರ್ತಾರೆ ಬರೀ ಹಳ್ಳ್ಯಾಗ. ಇನ್ನು ಜಿಲ್ಲಾ ಕೇಂದ್ರ ಅಂತೂ ನಾವು ಹೋಗಿಲ್ಲ. ಮೊನ್ನೆ ಅಂಬೇಡ್ಕರ್ ಜಯಂತಿ ಮಾಡಿದ್ವಿ ಬಿಜಾಪುರನಾಗ, ಇಪ್ಪತ್ತು ಸಾವಿರ ಜನ ಸೇರಿದ್ರು. ಹನುಮನ ಜಯಂತಿ ಮಾಡಿದ್ವಿ, ಇಪ್ಪತ್ತೈದು ಸಾವಿರ ಜನ ಸೇರಿದ್ರು. ಈ ರಾಜ್ಯಾಧ್ಯಕ್ಷ ಬರ್ತಾನಂದ್ರೆ ಸಾವಿರ ಮಂದಿ ಸೇರಲ್ಲಾಗ್ಯಾರ ಅಂದ್ರೆ ಅದ್ರ ಮ್ಯಾಗಿಂದ ತಿಳ್ಕೊರಿ. BJP ಹೊಂದಾಣಿಕೆ ರಾಜಕಾರಣದಿಂದ ನಮ್ಮ ರಾಜ್ಯದ ಜನರಿಗೆ ಮೋಸ ಮಾಡ್ತಾಯಿದೆ. ಅದು ಮ್ಯಾಲಿನವ್ರು ತಿಳ್ಕೊಬೇಕು.
ಬದಲಾವಣೆ ಆಗ್ತಾರ ಸರ್?
ಏನು ಅವ್ರಿಗೆ ಕೇಳ್ಬೇಕು ರೀ. ಇವತ್ತು ಬಂದಾರಲ್ಲ ರಾಧಾ ಮೋಹನ್ ದಾಸ್ ಅಗರ್ವಾಲ್, ಕೇಳತ್ತೆ ಹೇಳ್ರಿ ಅವ್ರಿಗೆ.
ಬದಲಾವಣೆ ಏನಾದ್ರು ಮಾಡ್ತೀರಾ ಸರ್? ಬದಲಾವಣೆ ಏನಾದ್ರು ಮಾಡ್ತೀರಾ ಸರ್?
ನಮ್ಮ ಕೈಯಾಗೇನೈತ್ರಿ ಅಲ್ಲಿ ಹೈಕಮಾಂಡ
ಸರ್, ನೀವು ಹೈಕಮಾಂಡ್ ಮೀಟ್ ಮಾಡ್ತೀರಾ ಅಂತ ಹೇಳಿದ್ರಿ ಸರ್, ಮತ್ತೆ BJP ಗೆ ಬರೋದಿಕ್ಕೆಲ್ಲ
ಮೀಟ್ ಮಾಡಿದ್ದೀನಿ, ಬರ್ತಿದ್ದೀನಿ.
ಕ್ಷಮಾಪಣೆ ಕೇಳಿದಿರ ಅಂತ ಹೇಳಿ ಕೆಲವು ಭಾಳ ಚರ್ಚೆ ಆಗ್ತಿದೆ ಸರ್.
ಥೋ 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 ಎಲ್ಲಿ ತೋರ್ಸ್ರಿ
ಈಗ ನೀವು ಕೂಡ BJP ಗೆ ಮತ್ತೆ ಸೇರ್ಪಡೆ ಆಗ್ತೀನಿ ಅಂತೇಳಿ ಪತ್ರ ಎಲ್ಲ ಬರ್ದಿದ್ದೀರಿ ಅಂತೇಳಿ
ಲೆಟರ್ ಬರ್ದಿದ್ರೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ ಸರ್.
ಪತ್ರ ಬರ್ದಿದ್ದೀರಾ?
ಸುದ್ದಿಗಳು.
ತೋರ್ಸ್ರಿ ಅದನ್ನು. ಕೆಲವೊಂದು ಮಂದಿ ಸುದ್ದೇಶಪೂರ್ವಕವಾಗಿಯೇ ಅದನ್ನು ಎಬ್ಬಿಸ್ತಾರೆ. ಒಬ್ಬ ಯಾರು ಬಿಜಾಪುರ್ನಾಗ ಹೇಳ್ತಾನೆ, ಶಾಶ್ವತವಾಗಿ Yatnal ಹೊರಗೆ ಹಾಕಿರುತ್ತೆ ಇವ್ರ ಅಪ್ಪನ ಆಸ್ತಿ, ಇವ್ರ ಅಪ್ಪನ ಪಾರ್ಟಿಯ. ಎಂತಿಂಥ ಕಳ್ಳನ ಮಕ್ಕಳನ್ನ BJP ಒಳಗೆ ತೊಗೊಂಡಾರ. ನಾವೇನು ಅಂಥದ್ದೇನು ಭ್ರಷ್ಟಾಚಾರ ಮಾಡಿಲ್ಲ. ಎಂತಿಂಥ ಡಿ ಕೆ ಶಿವಕುಮಾರ್ ಜೋಡಣೆ ಸರ್ಕಾರ ಮಾಡ್ಲಾಕ ಒಳಗಿಂದೊಳಗೆ ವಿಜೇಂದ್ರ ನಡ್ಸಲ್ಲ. ಹಾಂ, ದಿಲ್ಲಿ ಒಳಗೆ ಏನು ನಡೆದ ನನಗೆ ಗೊತ್ತಿಲ್ವಾ? ಡಿ ಕೆ ಶಿವಕುಮಾರ್ ಜೊತೆಗೆ ಕರ್ನಾಟಕದಲ್ಲಿ ಸರ್ಕಾರ ಮಾಡಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ ಅಂತೇಳಿ ಒಪ್ಪಂದ ಆಗಿಲ್ವಾ? ಹಾಂ, ಅಂಥ ಮಹಾಭ್ರಷ್ಟನೇ BJP ತಗೋ ಮುಂದೆ Yatnal ನ ನಾ ಯಾಕೆ ಕ್ಷಮಾ ಬೇಡಲಿ? ನಾ ಕ್ಷಮಾ ಬೇಡೋದಿಲ್ಲ, ಪತ್ರ ಬರೀದಿಲ್ಲ, ನಾವು ಅವ್ರಿಗೆ ಹೋಗಿ ಕೈ ಮುಗಿದಿಲ್ಲ, ಏನೂ ಇಲ್ಲ, ನನಗೇನು ಅವಶ್ಯ ಇಲ್ಲ.
ಮುಂದೆ ಆದ ಮತ್ತೆ ಮುಂದೆ ಆದ ಮುಂದೆ ನಡೆ ಸರ್ ನಿಮ್ಮದು?
ಹ್ಞೂ ಮುಂದೆ ನೋಡೋ ದಿನ ಯಾವ ಮೂರು ವರ್ಷ ಐತ್ರಿ ಚುನಾವಣೆ.
ಕಾಂಗ್ರೆಸ್ ಕಾಂಗ್ರೆಸ್
ಹ್ಞೂ ಕಾಂಗ್ರೆಸ್ ನಾವು ನನ್ನ ಸತ್ತ ಹೆಣ ಸಹಿತ ಕಾಂಗ್ರೆಸ್ಗೆ ಹೋಗೋದಿಲ್ಲ.
ಅಲ್ಲ, ಹಿಂದೂ ರಾಷ್ಟ್ರ ಪಕ್ಷ ಎಲ್ಲ ಕಟ್ತೀರಾ?
ಮುಂದೆ ಏನು ಹೇಳಿ, ಅಂಥ ಅಯೋಗ್ಯ ಅಂಥ ನಾವು ಅದು ಪಾಕಿಸ್ತಾನ ಪಾರ್ಟಿಗೆ ಸೇರತ್ತೀರಿ ನನಗೆ. ಹಿಂದೂಗಳದ್ದು ಏನೂ ಕೆಲಸ ಇಲ್ಲ ಅಲ್ಲಿ. ಅಲ್ಲಿ ಯಾವ್ದಾವಲ್ಲ ಅವೆಲ್ಲ ಮಾನ ಮರ್ಯಾದೆ ಬಿಟ್ಟು ಹಿಂದೂಗಳೇ ಅದಾವ ಅಲ್ಲಿ. ದೇಶದ ಬಗ್ಗೆ ಇಲ್ಲ, ಧರ್ಮದ ಬಗ್ಗೆ ಇಲ್ಲ, ಬರೀ ಸೋನಿಯಾ ಗಾಂಧಿನ ಹೊಗಳೋದು, ರಾಹುಲ್ ಗಾಂಧಿನ. ರಾಹುಲ್ ಗಾಂಧಿ ಭಾರಿ ರಾಷ್ಟ್ರ ನಾಯಕ ಸಿದ್ದರಾಮಯ್ಯ ಹೇಳ್ತಾನೆ. ಅಂತ ಸಿದ್ದರಾಮಯ್ಯ ಬಾಯಾಗನು ಅಂಥವನ ಬಗ್ಗೆ ಅಂಥ ಪಾರ್ಟಿಗೆ ಸೇರೋದ್ರ ಬಗ್ಗೆ ನೀವು ನೀವು ಕನಸಿನ ಮನಸ್ಸಿನಾಗ ಇಡಬೇಡ್ರಿ. ಮತ್ತು ಯಾರಿಗೂ ನಿಮ್ಗೆ ಯಾರೇ ಕೇಳತ್ತೆ ಹೇಳಿರ್ತಾರೆ ಈ ಪ್ರಶ್ನೆ, ಅದನ್ನ ಎಂದೂ ಕೇಳಬೇಡ್ರಿ. ನಾವು ಕಾಂಗ್ರೆಸ್ ಕಾಂಗ್ರೆಸ್ ಸೇರೋದಂದ್ರೆ ಬಿಡ್ರಿ, ಇನ್ನೂ ಹೊಸದೇ ಒಂದು ಏನಾರು ಮಾಡಿ ನಾನು ಶಕ್ತಿ ತೋರಿಸ್ತೀನಿ ಹೊರತು ಕಾಂಗ್ರೆಸ್ಸಿಗೆ ಸೇರೋದಿಲ್ಲ.
ಯಾರು ಇಲ್ಲ ಸರ್, ನಾವೇ ಕೇಳಿದ್ದೀವಿ. ಹಂಗಾದ್ರೆ ಸುಳ್ಳು ಇದೆ ಸರ್.
ಪಕ್ಷ ಏನಾದ್ರು ಕಟ್ತಾರೆ ಸರ್, ಹೊಸ ಪಕ್ಷ?
ಹಂಗಾದ್ರೆ ಹೊಸ ಪಕ್ಷಕ್ಕೆ
ಹಾಂ, ಅದು ಕ ಸಂದರ್ಭ ಬಂದರೂ ಅವು ವಿಚಾರ ಮಾಡ್ತೀನಿ.
ನಾಂದಿ ಆಡ್ತೀರಿ?
ಹಾಂ, ಬತ್ತಂದ್ರೆ ಹಾಡ್ತೀನಿ. ಏನು ಇವರೆಲ್ಲ ನೀವು ವ್ಯಾಖ್ಯಾನ ಮಾಡ್ಬೋದು ಕೆಲವೊಂದು ಚಾನಲ್ದವರು. ಬಂಗಾರಪ್ಪನವರು ವಿಫಲರಾದರು, ಜನಾರ್ದನ್ ರೆಡ್ಡಿ ವಿಫಲರಾದರು, ಶ್ರೀರಾಮುಲು ವಿಫಲರಾದರು, ಯಡಿಯೂರಪ್ಪ ವಿಫಲರಾದರು, ಮತ್ತಾರ್ರಿ?
ಯಾರು ಯಾರು
ಹಾಂ, ಆದ್ರೆ ಕುಮಾರಸ್ವಾಮಿ ದೇವೇಗೌಡ ಸಕ್ಸಸ್ ಆಗಿದ್ದು ನೀವು ಹೇಳೋದಿಲ್ಲ, ಇವರೆಲ್ಲ ವಿಫಲರಾದರು. ನಾನು ಕುಮಾರಸ್ವಾಮಿ ದೇವೇಗೌಡ ನಂಗೆ ಯಾಕೆ ನಾನು ಸಕ್ಸಸ್ ಆಗಬಾರ್ದು? ನಲವತ್ತೈವತ್ತು ಬಂದ್ರೆ ಅಂದ್ರೆ ಹೈಕಮಾಂಡದವ್ರು ನನ್ನ ಮನ್ಯಾಗ ಬಂದು ಕೊಟ್ಟಿರ್ತಾರೆ, ನೀವೇ ಮುಖ್ಯಮಂತ್ರಿ ಆಗ್ರಿ. ಹಾಂ, ಆ ಥರ ಇಲ್ಲ.
BJP ಜನ ಆಪರೇಷನ್ ಮಾಡ್ತೀರಾ ಸರ್ ಹಂಗಾದ್ರೆ?
ಹಾಂ, ಯಾಕೆ ಆಪ್ರೇಷನ್ ಇಲ್ಲಿ ತಾನೇ ಡೆಲಿವರಿ ಆಗ್ತೈತೆ ರೀ, ಅದಕ್ಕೆ ಬಿ ಆಪ್ರೇಷನ್ ಬೇಕು.
ಮತ್ತೆ BJP ಜನ ಆಪರೇಷನ್ ಮಾಡ್ತೀರಾ?
ನ್ಯಾಚುರಲ್ ಡೆಲಿವರಿ ಆಗ್ತೈತೆ BJP ಒಳಗೆ. ಹೊಸ ಕೂಸು ಹುಟ್ಟತೈತಿ ಈಗ
ನಿಮ್ಮ ಸಪೋರ್ಟರ್ಸ್ ಎಲ್ಲ ಇದ್ದಾರೆ, ನಿಮ್ಮ ಬೆಂಬಲಿಗರು ಇದ್ದಾರೆ, ಫಾಲೋವರ್ಸ್ ಇದ್ದಾರೆ.
ನೋಡ್ರಿ. ಎಲ್ಲರೂ ನನ್ನ ಜೊತೆಗೆ ಅದಾರೆ. ಕೆಲವೊಂದು ಮಂದಿಗೆ ಮಾತಾಡ್ಲಿಕ್ಕೆ ಧೈರ್ಯ ಇಲ್ಲ ಅವ್ರ ಪಾಪ. ನೋಡ್ರಿ, ಈಗ ಎಂ ಪಿಗಳು ಯಾರು ಅದಾರಪ್ಪ? ವಿಜಯೇಂದ್ರ ಜೊತೆ ಕರ್ನಾಟಕದ ಲೋಕಸಭಾ ಸದಸ್ಯರು ಎಷ್ಟು ಮಂದಿ ಅದಾರ? ಅವ್ರ ಅಣ್ಣ ಒಬ್ಬನ ಬಿಟ್ರೆ ಯಾರೂ ಇಲ್ಲ. ಅವ್ರ ಅಣ್ಣ ಹೇಳ್ತಾನ ಸಂತೋಷ್ ಲಾಡ್ ರಾಜ್ಯದ ಮುಖ್ಯಮಂತ್ರಿ ಆಗ್ಲತ್ತ ಹೇಳೇನಿಲ್ರಿ. ಹಾಂ, ಇವ್ರ ತಮ್ಮ ಹೇಳ್ತಾನ ಲಾಡು ಅಂದ್ರೆ ಒಬ್ಬ ಬದ್ಮಾಸ್ ಅದಾನ, ನಾಲಾಯಕ ಅದಾನ. ಇವ್ರ ಅಣ್ಣ ತಮ್ಮರದೇ ತಾಳಿಲ್ಲ ಮೇಳಿಲ್ಲ. ಹಾಂ, ಆ ನೋಡ್ರಿ, ರಾಘವೇಂದ್ರ ಯಡಿಯೂರಪ್ಪ ಬಿಟ್ಟರೆ, ಯಾಕಂದ್ರೆ ರಾಘವೇಂದ್ರ ಯಡಿಯೂರಪ್ಪಗೆ ಶಾಮನೂರು ಶಿವಶಂಕರಪ್ಪ ಆಶೀರ್ವಾದ ಐತಿ. ಏನು ಡಿಸಿಷನ್ ಆಗೋದು ಶಾಮನೂರು ಶಿವಶಂಕರಪ್ಪ ಯಡಿಯೂರಪ್ಪ ಮನ್ಯಾಗೆ ಆಗ್ತಾವು. ನೀ BJP ಒಳಗೆ ಬ್ಲ್ಯಾಕ್ ಮೇಲ್ ಮಾಡು, ನಾ ಕಾಂಗ್ರೆಸ್ನಾಗ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಇವೆರಡು ಕಂಪ್ನಿ ಅದೇ ನಡ್ಸ್ಯಾವು ಕರ್ನಾಟಕದಾಗ. ನಾನು ಹಿಂದೆ ಲಿಂಗಾಯತರು ಅದಾರ, ನೀನು ಹಿಂದೆ ವೀರಶೈವರು ಅದಾರ.
Yatnal
ಇವರು ವೀರಶೈವ ಲಿಂಗಾಯತನೇ ಕೂಡ್ಸ್ಲಕ್ಕಾಗಿಲ್ಲ ಅಯೋಗ್ಯರಿಗೆ, ಇನ್ನೇನು ಲಿಂಗಾಯತ ಲೀಡರ್ ಆಗ್ತಾರೆ? ವೀರಶೈವ ಲಿಂಗಾಯತನೇ ಕೂಡ್ಸದಂಥ ನಾಯಕರುಗಳಿಂದ ಏನು ನಾವು ಅಪೇಕ್ಷೆ ಪಡೋದು?
Yatnal ಅವ್ರಿಗೆ ಬ್ಲಾಕ್ ಮೇಲ್ ರೇಣುಕಾಚಾರ್ಯ ಮಾಡ್ತಾರೆ.
ಯಾರು ಥೂ ಎಂಥವನ ಹೆಸರು ತೆಗಿತೀರ?
ರೇಣುಕಾಚಾರ್ಯ.
ಅವ ಅವ್ರಿಗೆ ಮಾಡ್ತಾನೆ, ಅಪ್ಪ ಮಕ್ಕಳಿಗೆ. ಅಪ್ಪ ಮಕ್ಳಿಗೆ ಇಟ್ಕೊಂಡು ಕೂತಾನ, ಅವ್ರಿಗೆ ಮಾಡ್ತಾನೆ, ನನಗೇನು ಮಾಡ್ತಾನೆ? ನಾ ಯಾವಾಗ ಹೇಳೇನು ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ತೆಗೀರಪ್ಪ ಅಂತ.
ರೇಣುಕಾಚಾರ್ಯ ಯಾರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾನ? ಅವ್ರ ಅಪ್ಪಗ ಮಗ್ಗ. ಹಿಂಗೆ ಅಂದ ಕೂಡಲೇ ಅವ್ರ ಅಪ್ಪ ಮಗ, ಏ ರೇಣುಕ ಹಂಗೆ ಮಾಡಬೇಡ ರೇಣುಕ ಅಂತಾರ. ನಾ ಅಂತೀನಿ, ಅವ್ರ ಅಪ್ಪ ಮಕ್ಕಳಿಗೆ ಅಂಜಿದ್ರು ಅಂಜಿಲ್ಲ, ಅವ್ರ ಅಪ್ಪ ಮಕ್ಳು ಇದೇ ದಂಧೆ ಮಾಡ್ತಾರೆ. ಪಾಪ ಈಶ್ವರಪ್ಪನವ್ರಿಗೆ ಹಂಗೆ ತೊಂದರೆ ಕೊಡ್ಲಾಕತ್ತಾರಲ್ಲ ಅವ್ರ ಮಗ್ಗ. ನಾನು ಹೇಳ್ತೀನಿ ಅವನಿಗೆ, ಕಾಂತೇಶಿಗೆ ಹೇಳ್ತೀನಿ, ಏನು ತೆಗಿತಾರೆ ತೆಗಿಯತ್ತೆ ಹೇಳಿ ಮಕ್ಕಳು, ಬಿಡುಗಡೆ ಮಾಡತ್ತೆ ಹೇಳು, ಅಂಜಬೇಡತ್ ಹೇಳ್ತೇನೆ. ಈ ಮಕ್ಕಳಿಗೆ ಅಂಜಿ ಬರೀ ಇದೇ ದಂಧ ಆಗೈತೆ ಅಪ್ಪ ಮಕ್ಕಳು. ಈ ವಿಜಯೇಂದ್ರ ಅಂತೂ ಬರೀ ಅದೇ. ಈಗಂತೂ ಒಂದು ಫ್ಯಾಕ್ಟ್ರಿದು ಗುರ್ತಾಗೈತಿಲ್ಲ, ಡಿ ಕೆ ಶಿವಕುಮಾರ್ ರಮೇಶ್ ಜಾರಕಿಹೊಳಿ ಅವ್ರದ್ದು ಮ ಇವ್ರಿಗೆ ಭಯ ಐತೆ ರೀ, ನಿಮ್ಮ ಫೈಲ್ ತೆಗಿತೀನಿ ಅಂದ್ಕೊಂಡು open Siddaramaiah D K Shivakumar open assembly ಆಗತ್ತಾರ. ಏಯ್ ಅಶೋಕ, ಹಾಂ ಹುಷಾರ್. ಇಲ್ಲ, ನಾನು ಹಾಗೆ ಹೇಳಿಲ್ಲ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಾನು ಹೀಗೆ ಹೇಳಿದೆ ಹಾಗೆ ಹೇಳಿದೆ, ಯಾಕತ್ತಿ ಹೊಡಿತಾರೆ? ಅವ ಅಂತೂ ಪ್ರಶಂಸೆ ಮಾಡ್ತಾನೆ. ನೀವೊಂದು ತರಿಸ್ರಿ ಅವನು ವಿಜಯೇಂದ್ರನು ಇವು ವಿಧಾನಸಭಾದಾಗ ಮಾತಾಡಿದ್ದು ಅಭಿನಂದನೆ ಸಲ್ಲಿಸ್ತಾನೆ. ಮೊದಲು ಬಜೆಟ್ ಭಾಷಣಕ್ಕೆ ಮೊದಲು ಅಭಿನಂದನೆ ಸಲ್ಲಿಸಿ ಅಲ್ಲಿಂದ ಸರ್ಕಾರ ಟೀಕೆ. ನೀವು ಮೊದಲೇ ಅಭಿನಂದನೆ ಸಲ್ಲಿಸೋ ಮ್ಯಾಗ ನಿಮ್ಮದು ಟೀಕೆಗೆ ಏನು ಅರ್ಥ ಐತಿ? ನಮ್ಮಂಗೆ ಅಟ್ಯಾಕ್ ಮಾಡತ್ತೆ ಹೇಳ್ರಿ ಅವ್ರಿಗೆ. ಅವ್ರು ಎಲ್ಲರೂ ಕೂಡ ನನಗೆ ಬಿದ್ದರು ನೋಡ್ರಿ. ಇವತ್ತು ಸುಪ್ರೀಂ ಕೋರ್ಟಿನ ಥರ ಹೋದೆ ನಾನು ನಮ್ಮ ಫ್ಯಾಕ್ಟ್ರಿ ಸಲುವಾಗಿ. ಇವತ್ತು ಸುಪ್ರೀಂ ಕೋರ್ಟೇ ಇವತ್ತೇ ಆರ್ಡ್ರ್ ಆಯಿತು, ಎಲ್ಲ ವೈಲೇಷನ್. ಇವತ್ತು ನೋಡ್ರಿ ನಮ್ಮ ಬಿಜಾಪುರ ಏರ್ಪೋರ್ಟ್ ಸಹಿತ ವೈಲೇಷನ್ ಕ್ಯಾಟಗರಿ ಆಗಿತ್ತು. ಇವತ್ತೆಲ್ಲ ಕ್ಲಿಯರ್ ಅದು. ಇವತ್ತೇ ಮುಂಜಾನೆ ಜಜ್ಮೆಂಟ್ ಬಂತು. ಅಷ್ಟು ಕಾಟದ ನನ್ನ ಸಲುವಾಗಿ ಇಡೀ ದೇಶದ್ದು ಇದು ವೈ ವೈಲೇಷನ್ ಇದ್ರಾಗ ಹಾಕಿಬಿಟ್ಟಿದ್ರು. ನಂದು ಅವಾಗ ಸುಪ್ರೀಂ ಕೋರ್ಟ್ನಾಗ ಒಂದು ಏಳೆಂಟು ತಿಂಗಳಿಂದ ಆಯಿತು. ಇವತ್ತಂತೂ ಪೂರ್ತಿ ಅದು ಅನುಮತಿ ಕೊಟ್ಟರು. ನನಗೆಷ್ಟು ಕಾಡ್ಯಾರಿ. ನಾ ಯಾವ ಸಿದ್ದರಾಮಯ್ಯ ಮನೆಗೆ ಹೋಗಿಲ್ಲ, ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿಲ್ಲ. ನಾವೇನು ದಿನ ಇವರು ವಿಜಯೇಂದ್ರ, ಸ ಯಡಿಯೂರಪ್ಪ, ರಾಘವೇಂದ್ರ ರಾತ್ರಿ ಹೋಗ್ತಾರೆ. ಡಿ ಕೆ ಶಿವಕುಮಾರ್ ಮನೆಗೆ ರಾತ್ರಿ ಊಟ ಇರ್ತೈತೆ ರೀ ಅವ್ರದ್ದು. ಮುಂಜಾನೆ ಇದಕ್ಕೆ ಸಿದ್ದರಾಮಯ್ಯ ಮನ್ಯಾಗ ರೀ, ಯಾಕಂದ್ರೆ ಸಿದ್ದರಾಮಯ್ಯ ಹೇಳೋದು ಒಂಬತ್ತಕ್ಕೆ ಹೋಗಿ ಹಿಂಗೆ ಎಬ್ಬಿಸ್ತಾರೆ, ಹೇಳ್ರಿ ಹೇಳ್ರಿ ನಾನು ಯಡಿಯೂರಪ್ಪ ಬಂದೀನಿ ಹೇಳ್ರಿ ಅಂತ. ಹಿಂದೆ ಜೆ ಎಚ್ ಪಟೇಲ್ರು ಹಿಂಗೆ ಮಾಡಿದ್ರು. ಯಡಿಯೂರಪ್ಪ ಒಮ್ಮೆ ಹೇಳಿದ್ರು, ಯಡಿಯೂರಪ್ಪನವರು ಸಾರಿ ಜೆ ಎಚ್ ಪಟೇಲ್ರು ಅವ್ರು ಆರಾಮಿದ್ದಲ್ಲಿ ದಿಲ್ಲಿಗೆ ಬಂದಿದ್ದರು. ನಾ ಎಂ ಪಿ ಇದ್ದೆ. ನಾನು ವೀರಣ್ಣ ಚರಂತಿ ಭಟ್ರು ಲಿಫ್ಟ್ ಇಳಿದು ಬರ್ಲಾಕತ್ತಿದ್ವಿ. ಜೆ ಎಚ್ ಪಟೇಲ್ರು ರಿಸೆಪ್ಷನ್ದಂದು ತಮ್ಮ ರೂಮ್ಗೆ ಹೊಂಟಿದ್ರು. ಅವ್ರಿಗೆ ಭಾಳ ಅಂದ್ರೆ ಇನ್ನೇನು ಭಾಳ ಅದು ಆದ ಮೂರು ತಿಂಗಳಿಗೆ ಅವ್ರು ಇದಾಯಿತು. ಜೆ ಎಚ್ ಪಟೇಲ್ರು ಬಂದಾರನ ನಾವಿಬ್ಬರು ಕೂಡಿ ಹೋಗಿ ಮ್ಯಾಗ ಕೂತೀವಿ ಅವ್ರ ಬಳಿ. ಅವ್ರು ಹೇಳಿದ್ರು ಜೆ ಎಚ್ ಪಟೇಲ್ರು ನನಗೆ, ನೋಡಪ್ಪ ಬಸನಗೌಡ, ನಿಮ್ಮ ಯಡಿಯೂರಪ್ಪ ಮುಂಜಾನೆ ಐದಕ್ಕೆ ಬಂದು ನನ್ನ ಕ್ವಾಟ ಮ ಕಾಲು ನನ್ನ ಕಾಲು ಬಳಿ ಕುಂಡಿರ್ತಿದ್ದ, ಇಟ್ಟಿಟ್ಟು ಲೆಟ್ರ್ ತೊಗೊಂಡ್ಬಂದು ಎಲ್ಲ ಸಹಿ ಮಾ ಐದು ಗಂಟೆಗೆ ಸಹಿ ಮಾಡಿಸ್ಕೊಂಡು ಹೋಗ್ಯಾನಪ್ಪ, ನಾನು ಸೋಲ್ಸ್ಲಾಕ ಅವನೇ ಕಾರಣ ನಿಮ್ಮ ಯಡಿಯೂರಪ್ಪ ಅಂತ.
ಜೆ ಎಚ್ ಪಟೇಲ್ರು ಇವತ್ತು ಹೇಳ್ತೇನೆ ಅಂತ ಒಳ್ಳೆಯ ಮನುಷ್ಯ ಒಬ್ಬ ಜೆ ಎಚ್ ಪಟೇಲ್ರವರು. ಪಾಪ ನಿಜವಾಗಿಯೂ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಅಂತ ನಾವೆಲ್ಲ ಅಭಿಮಾನ ಪಡ್ತೀವಲ್ಲ, ಆ ಮನುಷ್ಯ ಹೇಳಿದ್ರು ಈ ಯಡಿಯೂರಪ್ಪನ ಕತಿ. ಕಾಲು ಬ ತಳಗ್ರಿ ಕ್ವಾಟ್ ಮ್ಯಾಗ ಐದು ಗಂಟೆಗೆ ಬರೋದು, ಬಂದು ಎಲ್ಲ ಸಹಿ ತಗೋದು, ಇಡೀ ಶಿಕಾರಿಪುರದು ಅವು ಇವು ವರ್ಗಾವಣೆಗೆ. ಇನ್ನೂ ಒಂದು ಹೇಳಿದ್ರು ಅವರು ಜೆ ಎಚ್ ಪಟೇಲ್ ನನಗೆ, ಏನಾದ್ರು ಚರಂತಿ ಮಠ ಅದಾರ ಕೇಳ್ರಿ, ಈಗೇನು ಹೇಳಲಿಕ್ಕಿಲ್ಲ, ಯಾಕಂದ್ರೆ ಅವ್ರು ವಿಜೇಂದ್ರ ಜೋಡ ಒಂದಾಗ್ಯಾರ. ನನ್ನ ಕ್ಯಾಬಿನೆಟ್ನಲ್ಲಿರುವಂಥ ಮಂತ್ರಿಗಳಿಗಿಂತ ಹೆಚ್ಚು ದುಡ್ಡು ಯಡಿಯೂರಪ್ಪ ಮಾಡ್ಕೊಂಡು ನಾನು ಬಸನಗೌಡ ಈ ಯಡಿಯೂರಪ್ಪ ಅಂತ ಹೇಳಿದ್ರು. ಯಾರ್ರೀ? ಜೆ ಎಚ್ ಪಟೇಲ್. ಇಷ್ಟು ದಿವಸ ಹೇಳಿದ್ದಿಲ್ಲ, ಈ ಸುಮ್ಮನೆ ಸಂದರ್ಭ ಅಂತ ಹೇಳಕತ್ತೀನಿ. ಅಂದ್ರೆ ಜೆ ಎಚ್ ಪಟೇಲ್ ಎಷ್ಟು ಮನಸ್ಸು ನೋವಾಗಿದೆ. ಅವ್ನು ಹೀನಾಯವಾಗಿ ಸೋಲಿಸಿದ್ರಲ್ರಿ ಅಲ್ಲಿ ಚನ್ನಗಿರಿ ಒಳಗೆ.
ಚನ್ನಗಿರಿ
ಅದು ಅವ್ರಿಗೆ ಅವತ್ತು ಹೇಳ್ಕೊಳಕ್ಕೆ ನಮ್ಗೆ ದುರ್ದನ್ ದುರಂತ ಅಂದ್ರೆ ಈ ಜೆ ಎಚ್ ಪಟೇಲ್ರದು ಪಾಪ. ಅಲ್ಲೇ ಅವ ಬಿ ಎಸ್ ಪಾಟೀಲ್ ಇದ್ದ ಪ್ರಿನ್ಸಿಪಲ್ ಸೆಕ್ರೆಟ್ರಿ. ಯಾರು? ಜೆ ಎಚ್ ಪಟೇಲ್ರು ಲಿಫ್ಟಿಗೆ ನಿಂತಾರ. ಜೆ ಎಚ್ ಪಟೇಲ್ರು ಒಳಗೆ ಬರೋದು ನೋಡಿ ಆ ಬಿ ಎಸ್ ಪಾಟೀಲ್ ಇವ್ರ ಕೈ ಜೆ ಎಚ್ ಪಟೇಲ್ ಕೈಗಿದ್ದವನೇ ಮುಖ ಹೊಳಿಸಿ ರಿಸೆಪ್ಷನ್ ಕಡೆ ನಿಂತ. ನಾವೆಲ್ಲ ನಾನೇ ಸಾಕ್ಷಿ ಇದೆ, ನಾನು ಚರಂತಿ ಮಠ. ಅಧಿಕಾರ ಅಂದ್ರೆ ಎಷ್ಟು ಕೆಟ್ಟದು. ಹೀನಾಯವಾಗಿ ನಾನು ಸೋಲ್ಸಿದವ ಯಡಿಯೂರಪ್ಪ ಅಂತೇಳಿ ಜೆ ಎಚ್ ಪಟೇಲ್ರವರು.
ಒಬ್ಬ ರೈತರ ಮಗನ ಕರ್ಕೊಂಡ್ಬಂದು ನಿಂತ ನಿಲ್ಲಿಸಿ ಅಲ್ಲಿ ಚುನಾವಣೆ ಮಾಡಿ.
ಇಲ್ಲ ಪಾಪ ಜೆ ಎಚ್ ಪಟೇಲ್ರಿಗೆ ಇವತ್ತೆಷ್ಟು ಜಿಲ್ಲೆಗಳು ಆದವು ರೀ, ಅವ್ರಿದ್ರತ್ ಜಿಲ್ಲೆಗಳದು. ದಾವಣಗೆರೆ ಜಿಲ್ಲೆ ಅನ್ರಿ, ನಮ್ಮ ಬಾಗಲಕೋಟೆ ಜಿಲ್ಲೆ ಅನ್ರಿ, ಯಾವ ಮುಖ್ಯಮಂತ್ರಿ ಇನ್ನಾತನ ಅವ್ರು ಆದ ನಂತರ ಯಾವ್ದಾರು ಒಬ್ಬ ಮುಖ್ಯಮಂತ್ರಿಗೆ ಬರೇ ಒಂದು ಬೆಳಗಾವಿ ಜಿಲ್ಲೆ ಹೊಡಿಲಿಕ್ಕಾಗಿಲ್ಲ ರೀ.
ಯಾದಗಿರಿ.
ಬೆಳಗಾವಿ ಭಾಳ ವಿರೋಧ ಆಯ್ತದ ಬಿಟ್ರಿ ಜೆ ಎಚ್ ಪಟೇಲ್. ಯಾಕಂದ್ರೆ ಇವಷ್ಟು ಜಿಲ್ಲೆ ಯಾವ ಜೆ ಎಚ್ ಪಟೇಲ್ರು ಮಾಡಿದ್ರಿಂದ ಇಷ್ಟು ಜಿಲ್ಲೆ ಹೋದ್ ಹೊಸ ಜಿಲ್ಲೆ ಅಂತಾನೆ ಸೋಲ್ಸಿದ್ರು ಅವರು. ಲಿಂಗಾಯತರೇ ಇದ್ದಾರಲ್ಲ ಜೆ ಎಚ್ ಪಟೇಲ್. ಈಗೆಲ್ಲ ಲಿಂಗಾಯತ ಕೆಲವೊಂದು ಸ್ವಾಮಿಗಳನ್ನ ತೊಗೊಂಡು ಯಡಿಯೂರಪ್ಪಗೆ ಏನಾರ ಆದ್ರೆ ಲಿಂಗಾಯತರಿಗೆ ಅನ್ಯಾಯ ಅಂತ ಹೇಳ್ತಾರಲ್ಲ, ಜೆ ಎಚ್ ಪಟೇಲ್ರಿಗೆ ಅನ್ಯಾಯ ಆದಾಗ ಯಾವ ಸ್ವಾಮಿಗಳು ಮಾತಾಡ್ತಾರೆ? ಯಾರೂ ಮಾತಾಡಲಿಲ್ಲ.
Yatnal ಅವ್ರಿಗೆ ಅನ್ಯಾಯ ಆದ್ರೆ ಮತ್ತೆ ಯಾರು ಮಾತಾಡೋದು?
ಹ್ಞೂ ನಮಗೇನು ಮಾತಾಡೋದೇ ಬೇಡ ಬಿಡ್ರಿ.
Yatnal ಅವ್ರಿಗೆ ಅನ್ಯಾಯ ಆದ್ರೆ
ಆ ಸ್ವಾಮಿಗಳಿಂದ ಏನೈತೆ? ಆ ಯಾವ ಸ್ವಾಮಿಗಳ ಬಲ್ಲಿ ಹೋಗಿ ನಾ ಕೇಳೋದು ಇಲ್ಲ. ನಾನು ನನಗೆ ಹೇಳ್ರಿ, ಹೈಕಮಾಂಡ್ ಕೇಳ್ರಿ, ಫೋನ್ ಮಾಡಿ ಹೇಳ್ರಿ ಅಪ್ಪಾಜಿ. ನಾ ಏನು ಯಾ ಹಾಂ
ಅವರವ್ರ ಸಪೋರ್ಟಿಗೆ ನಿಲ್ಬೇಕಲ್ಲ ಸರ್, ಅವರವ್ರ ಸಪೋರ್ಟಿಗೆ ನಿಂತ್ಕೋಬೇಕಲ್ಲ ನಮ್ಮವ್ರಂತ.
ನಮಗೆ ಜನ ಅದ ರೀ, ಜನ ಆ ಕಡೆ ಹೊಳ್ತಾರೆ, ಆ ಕಡೆ ಸ್ವಾಮಿಗಳು ಹೊಳ್ತಾರೆ
ನಿಮ್ಮ ಸ್ನೇಹಿತರು ಕೂಡ ಹರೀಶ್ ಅವರು, ಸಿದ್ದೇಶ್ ಅವರು ಎರಡು ಸರಿ ಡಿ ಕೆ ಶಿವಕುಮಾರ್ ಅವರು ಭೇಟಿಯಾಗಿ ಸಾಕಷ್ಟು ಚರ್ಚೆಗಳಾಗ್ತದೆ ಸರ್, ಸಾಕಷ್ಟು ಒತ್ತಡ ಸರ್.
ಅಲ್ರಿ. ಅವ್ರ ಲಗ್ನ ಕಾರ್ಡ್ ಕೊಡ್ಲಕ್ಕೆ ಹೋಗ್ಯಾರ ರೀ.
ಅದಕ್ಕೆ ಇಂಚೆ ಎರಡು ಸರಿ ಹೋಗಿದ್ರು ಸರ್.
ಹಾಂ ಯಾವ್ದು ರೀ?
ಅದಕ್ಕೆ ಹಿಂದೆ ಎರಡು ಸರಿ, ಅದಕ್ಕೆ ಹಿಂದೆ.
ನೋಡ್ರಿ, ಜಿ ಎಮ್ ಸಿದ್ದೇಶ್ವರು ದೊಡ್ಡ ಒಬ್ಬ ಉದ್ಯಮಿ ಅದಾರ. ಅವರು ಕಾರ್ಖಾನೆಗಳು, ಅವ್ರದ್ದು ವ್ಯಾಪಾರ ದೊಡ್ಡದಿದೆ. ಸಹಜವಾಗಿ ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಬಳಿ ಹೋಗ್ಬೇಕಾಗಿದ್ದು ಹೋಗೇ ಹೋಗ್ತಾರೆ.
ಇವ್ರೇನು ಇವ್ರಂಗೆ ಫೋಟೋ ಹಾಕೊಂಡು ಬುಕ್ಕೆ ಕೊಟ್ಟು ಯಾವ ಲೆಟ್ರ್ ಇವ್ರದ್ದೇನು ಕೆಲಸ ಇತ್ತರಪ್ಪ? ರಾಘವೇಂದ್ರ ಯಡಿಯೂರಪ್ಪ ಮೇಲೆ ಮೇಲೆ ಹೋಗ್ತಾನಲ್ಲ. ಸಿದ್ದೇಶ್ವರ ಹೋಗಿದ್ದು ಲಗ್ನ ಕಾರ್ಡ್ ಕೊಡ್ಲಕ್ಕೆ ಒಂದು ಸಲ ಹೋಗ್ಯಾರ, ಒಂದು ಸಲ ಏನೋ ಅವ್ರದ್ದು ವ್ಯಾಪಾರದಲ್ಲಿ ನೋಡ್ರಿ. ಯಾರಾದ್ರೂ ಇವತ್ತು ನಾನೇ ಮಂತ್ರಿ ಇದ್ದಾಗ ಆರ್ ವಿ ದೇಶಪಾಂಡೆ ಅವರು ನನ್ನ ಬಳಿ ಬರ್ತಿದ್ರು, ಧರ್ಮಸಿಂಗ್ರು ನನ್ನ ಬಳಿ ಬಂದಾರ, ನನ್ನ ಚೇಂಬರ್ಗೆ ಬಂದಾರ. ಎಸ್ ಎಂ ಕೃಷ್ಣ ಅವ್ರು ನನ್ನ ಚೇಂಬರ್ನಾಗ ಬಂದು ಕೂತೋಗ್ಯಾರ, ಮುಖ್ಯಮಂತ್ರಿ ಇದ್ದರು. ನಾ ಟೆಕ್ಸ್ಟೈಲ್ ಮಿನಿಸ್ಟರ್ ಇದ್ದಾಗ ಎಸ್ ಎಂ ಕೃಷ್ಣ ಅವ್ರ ಸಹಿತ ನನ್ನ ಚೇಂಬರ್ಗೆ ಬಂದಾರ. ಅವೆಲ್ಲ ಫೋಟೋ ತೆಗೆದು ಬ್ಲ್ಯಾಕ್ ಮೇಲ್ ಮಾಡೋದೈತನ್ರಿ. ನೀವು ದಿನ ರಾತ್ರಿ ಅವ್ರ ಮನೆಗೆ ಊಟ ಮಾಡ್ತಿರಲ್ಲ ಡಿ ಕೆ ಶಿವಕುಮಾರ್ ಮನೆಗೆ. ಈಗ ಅವ್ರು ಅವ್ರ ಟೀಮ್ನವ್ರು ಇಲ್ಲಿ ಏನು ಹಾಕ್ಲಕತ್ತಾರೆ ಸಿದ್ದೇಶ್ವರದು, ಸಿದ್ದೇಶ್ವರು ಕ್ಲಿಯರ್ ಅದಾರ. ಅವ್ರು ಏನಾರೇ ಪಾರ್ಟಿ ಬಿಟ್ಟು ಏನಾರ ಮಾಡ್ಯಾರೇನ್ರಿ ಇವ್ರಂಗೆ? ಇವೇನು ದಾವಣಗೆರೆ ಕೆಲವೊಂದು ಅದಾರಲ್ಲ ನಮ್ಮ ಚೇಲಾಗಳು ಯಡಿಯೂರಪ್ಪಂದು, ಅವ್ರು ಓಪನ್ ಆಗಿ ಕಾಂಗ್ರೆಸ್ ಮಾಡ್ಯಾರಿಲ್ರಿ. ನನಗೆ ಒಬ್ಬ ಲೀಡ್ರನ್ನೇ ಹೇಳ್ಯಾನ ಯಾರ್ಯಾರಿಗೆ ಎಟ್ಟೆಟ್ಟು ರೊಕ್ಕ ಕೊಟ್ಟರು ನೋಡಿ ಈಗ ನಮ್ಮ BJP ನಾಯಕರಿಗೆ ಸಿದ್ದೇಶ್ವರ ಮನೆಯವ್ರು ಸೋಲಿಸ್ಲಿಕ್ಕೆ. ಆದರೆ ಸಿದ್ದೇಶ್ವರ ಎಂದೂ ಪಕ್ಷ ವಿರುದ್ಧ ಮಾಡಿಲ್ಲ. ಉದ್ಯೋಗ ಬಿಸ್ನೆಸ್ನಾಗ ಬಿಸ್ನೆಸ್ ಹೋಗಿರ್ಬೋದು, ಮತಕ್ಷೇತ್ರ ಕೆಲಸ ಇಲ್ಲ ಅಂದರು ಉದ್ಯೋಗಪತಿಯವರು ಹೋಗಿರ್ಬೋದು, ಹೋಗಿಲ್ಲ ಹೋಗಿದ್ದು ತಪ್ಪತ್ತು ನಾನು ಅನ್ನೋದಿಲ್ಲ. ನಾವಾದರೂ ಒಮ್ಮೊಮ್ಮೆ ಹೋಗ್ತೀವಿ, ಆದ್ರೆ ನಾವು ಹೋಗಿಲ್ಲ. ಏನಾತನ ನಾ ಯಾರ ಬಳಿ ಹೋಗಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಏನಾರಿದ್ರು ಅಲ್ಲೇ ನಾವು ಅಸೆಂಬ್ಲಿಯಾಗನೇ ಅಲ್ಲೇ ಎದುರಿಗೆ ಕೂತಿರ್ತಾರೆ. ನಾನು ಲೆಟ್ರ್ ಅವ್ರು ಕೊಟ್ಟು ಕಳಿಸ್ತೀನಿ. ಅಲ್ಲಿ ಮಾರ್ಷಲ್ಗಳು ಇರ್ತಾರಲ್ಲ, ಅವ್ರ ಕಡೆ ಒಂದು ಐತೆ ನೋಡಿ ಮಾಡಿ ಕೊ ಆಗ್ತಿದ್ರೆ ಮಾಡಿ ಕೊಡತ್ತೆ ಹೇಳ್ತೀನಿ. ಆದ್ರೆ ಅವ್ರ ಮನೆಗೆ ನೀವು ಯಾರ ಮನೆಗೆ ಹೋಗಿಲ್ಲ. ಕೆ ಶಿವಕುಮಾರ್ ಮಾಡಿದಾರಲ್ಲ ತಿರಂಗ ಯಾತ್ರೆ, ಅದೇನು ಹೋಟೆಲ್ ಸಲಾಗ ಅಲ್ಲ ಹತ್ರ. ಈಗೆಲ್ಲ ದೇಶ ವಿರೋಧಿ ಹೇಳಿಕೆ ಕೊಡ್ತಾ ಇದ್ದಾರಲ್ಲ, ಮುಸ್ಲಿಂ ಹೋಟೆಲ್ ಸಲಾಗಿ ಕೊಡ್ಲಾಕತ್ತಾರಲ್ಲ. ಹಾಂ, ಖರೆ ನಿಜವಾದಂಥ ದೇಶಭಕ್ತರು ಹಿಂಗೆ ಹೇಳಿಕೆ ಕೊಡೋದಿಲ್ಲ. ಈಗ ಸತ್ಯ ಎಷ್ಟು ನೋಡ್ರಿ, ಅದು ಶಶಿ ತರೂರು ಹೇಳಿದ್ದಕ್ಕೆ ಅವ್ರ ಮ್ಯಾಗೆ ಇವತ್ತು ಕೆಂಡ ಕೆಂಡಾಮಂಡಲ ಕಾಂಗ್ರೆಸ್ನವರು, ಪಿ ಚಿದಂಬರಂ ಹೇಳಿದ್ರು, ಆರ್ ವಿ ದೇಶಪಾಂಡೆ ಹೇಳಿದ್ರು. ಇಂಥ ವಿಷಯದಾಗ ಎಂದೂ ರಾಜಕೀಯ ರಾಜಕೀಯಕರಣ ಮಾಡಬಾರ್ದು ಅನ್ನೋಂಥದ್ದು ಏನು ಕಾಂಗ್ರೆಸ್ನಲ್ಲಿ ಕೆಲವೊಂದು ಒಳ್ಳೆಯವರು ಅದಾರೆ. ಆದ್ರೆ ಏನಾಗ್ಬಿಟ್ಟಿದೆ ಅಲ್ಲಿ ಈ ಈ ಇದಕ್ಕೆ ಗಾಂಧಿ ನೆಹರು ಫ್ಯಾಮ್ಲಿನ ಖುಷಿ ಪಡಿಸ್ಲಿಕ್ಕೆ ಮಾತಾಡೋದು ಒಂದು ಸ್ಟೈಲ್ ಆಗಿಬಿಟ್ಟಿದೆ. ಇವತ್ತು ಲಾಡ್ ಏನೇನು ಬಾಯಿಗೆ ಬಂದಿದ್ದು ಮಾತಾಡ್ತಾರೆ. ಪ್ರಧಾನಮಂತ್ರಿಗಳ ಲಾಡಂದು ಏನು ಕೆಲಸ? ಒಂದು ರಾಜ್ಯದ ಮಂತ್ರಿ ಬಿಟ್ಟು ಬಿಟ್ಟು ಹೋಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು, ದೇಶದ ಬಗ್ಗೆ ಮಾತಾಡೋದು. ಸುಮ್ಮನೆ ಇವ್ರು ಏನಾಗ್ಯಾರ, ಸುಮ್ಮನೆ ಈ ಮಂತ್ರಿಗಳು ತಮ್ಮ ತಮ್ಮ ಜವಾಬ್ದಾರಿ ತಾವು ಮಾಡೋದು ಬಿಟ್ಟು ಸಾಕಷ್ಟು ಹಗರಣ ಮಾಡ್ಯಾರ ಕಾರ್ಮಿಕ ಇಲಾಖೆಯಲ್ಲಿ. ಎಲ್ಲ ಕಾರ್ಮಿಕರ ಹೆಸರಲ್ಲೇ ನೂರಾರು ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ. ಬಿಟ್ಟು ಇಲ್ಲಿ ಬಂದು ಭಾಷಣ ಮಾಡ್ಕೊತ ಕುಂಡಿರ್ತಾರೆ.
ರಾಜ್ಯ ಸರ್ಕಾರದಿಂದ ಗ್ರೇಟರ್ ಬೆಂಗಳೂರು ಸ್ಥಾಪನೆ ಮಾಡ್ತಾರೆ ಅಂತ ಏನು ಹೇಳ್ತಾರೆ ಸರ್?
ಏನು ನೋಡ್ರಿ, ಈಗ ನಾಲ್ಕು ತಿಂಗಳತ್ತ ಚುನಾವಣೆ, ನಾಲ್ಕು ತಿಂಗಳದಾಗ ಇದು ಸರ್ಕಾರ ಇರ್ತತೋ ಬಿಡ್ತತೋ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಿರ್ತಾರೋ, ಸಿದ್ದರಾಮಯ್ಯನ ಮುಂದುವರಿತಾರೋ, ಅಥವಾ ಇಬ್ಬರು ಜಗಳಾಡಿ ವಿಸರ್ಜನೆ ಮಾಡ್ತಾರೋ ಅನ್ನೋ ಪರಿಸ್ಥಿತಿ ಕರ್ನಾಟಕದಿದೆ. ಅದಕ್ಕೆ ನಾಲ್ಕು ತಿಂಗಳತ್ತು ಯಾಕೆ ಕೊಟ್ಟಾರ? ಬಹುಶಃ ನಾನು ತಾವು ಮುಖ್ಯಮಂತ್ರಿ ಆದ ಆಗ್ತೀನಿ, ಅವಾಗ ನಾನು ಗ್ರೇಟರ್ ಬೆಂಗಳೂರು ಎಲೆಕ್ಷನ್ ಮಾಡ್ತೀನಿ ಅಂತ ಏನೋ ಕಲ್ಪನೆ ಇರ್ಬೋದು. ನನಗೆ ಅನ್ನಿಸ್ತದೆ ಡಿ ಕೆ ಶಿವಕುಮಾರ್ ಪರ ಮುಖ್ಯಮಂತ್ರಿ ಆಗುವಂಥದ್ದನ್ನು ಯಾವ ರೀತಿಯ ಅವಕಾಶವನ್ನು ಸಿದ್ದರಾಮಯ್ಯ ಮಾಡಿಕೊಳ್ಳೋದಿಲ್ಲ.
ವಿಚಾರಕ್ಕೆ.
ಕ್ವಾರ್ಟರ್ ಬೆಂಗಳೂರು ರೀ
ಹಾಂ, ಗ್ರೇಟರ್ ಬೆಂಗಳೂರಲ್ಲ, ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ.
ಗ್ರೇಟರ್ ಬೆಂಗಳೂರು ಅಲ್ಲ, ಅದು ಕ್ವಾರ್ಟರ್ ಬೆಂಗಳೂರು.
ಅದು. ಕ್ವಾರ್ಟರ್ ಬೆಂಗಳೂರು ಅಂದರೆ ಇವರು ಒಂದು ದೊಡ್ಡದು ಮಾಡಿದ್ರಲ್ಲ, ನೂರ ತೊಂಬತ್ತೆಂಟು ಕಾರ್ಪೊರೇಟರ್ದು, ಇದು ತೆಗೆದು ಗ್ರೇಟರ್ ಬೆಂಗಳೂರು ಇವರು ಮತ್ತು ಅದನ್ನು ಮೊದಲೇನಿತ್ತಲ್ಲ ರೀ ಪುರಸಭೆ ನಗರಸಭೆ ಅವತರನ್ನ ಇದು ಮಾಡಿ ಏನು ಮಾಡಿದ್ರು ನೋಡಿ, ಈಗ ಅಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕಾಕತ್ತೈತಿ. ಈ ಸಿದ್ರ ಏನು ಡಿ ಕೆ ಶಿವಕುಮಾರ್ದು ಇವತ್ತೇನಾಗ್ಬಿಟ್ಟಿದೆ ಅಂದರೆ ಬೆಂಗಳೂರಿನಲ್ಲಿ ಯಾವುದೇ ಫೈಲ್ ಕ್ಲಿಯರ್ ಆಗಬೇಕಾದ್ರೆ ಡಿ ಕೆ ಶಿವಕುಮಾರ್ ಪ್ರತಿ ಸ್ಕ್ವೇರ್ ಫೀಟ್ ಮ್ಯಾಗ ಲೆಕ್ಕ ಇಟ್ಟು ರೊಕ್ಕ ತಿಲ್ಲಕತ್ತಾರೆ. ಯಾವ ಬೆಂಗಳೂರು ಮಾಡಿದ್ರೇನು, ಇವ್ರಿಗೆ ಎಷ್ಟು ತಿಂದ್ರೂ ಇನ್ನೂ ಸಮಾಧಾನ ಇಲ್ಲ. ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ರಸ್ತೆ ಇಲ್ಲ, ಹಡಗಿನಲ್ಲಿ ನಾವಿನಲ್ಲಿ ಇವತ್ತು ಮಳೆ ಬತ್ತಂದ್ರೆ ಹೋಗುವಂಥ ಪರಿಸ್ಥಿತಿ ಇದೆ. ಅದ್ರ ಬಗ್ಗೆ ಯಾರ್ದೋ ಚಿಂತೆ, ಎಷ್ಟೋ ಕೆರೆ ನುಂಗಿದ್ದಾರೆ. ಅದಕ್ಕೇ ನಮ್ಮ ಅಶೋಕ್ ಹೇಳಿರ್ಬೇಕು, ಇದು ಗೇಟ್ ಗ್ರೇಟರ್ ಬಾಂಬ ಇದು ಅಲ್ಲ ಕ್ವಾರ್ಟರ್ ಅಂದ್ರೆ ರಾತ್ರಿ ಡಿ ಕೆ ಶಿವಕುಮಾರ್ ಕ್ವಾರ್ಟರ್ ತೊಗೋತಾರಂತೇಳಿ ಅಂದಿರ್ಬೇಕು.
ಸರ್ ಸರ್ ಎರಡು ವರ್ಷ.
ಹೇಳ್ರಿ, ಈ ಪಂಚ ಗ್ಯಾರಂಟಿ ಬಿಟ್ಟರೆ ಏನಾರ ಡೆವಲಪ್ಮೆಂಟ್? ನೀರಾವರಿ ನೀರಾವರಿ ನೋಡ್ರಿ, ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಪ್ಪತ್ತು ಭಾಗ ನೀರಾವರಿ ಆಗುವಂಥದ್ದು ಇವತ್ತು ಒಂದು ರೂಪಾಯಿ ಬಜೆಟ್ನಾಗ ಹೇಳಿಲ್ಲ. ಅಲ್ಲಿದಿಂದ ಯಾವ S C P T S P ಹಣ ಯಾವ ನಿಜವಾಗಿ ದಲಿತರಿಗೆ ಹಿಂದುಳಿದ ವರ್ಗದವ್ರಿಗೆ ಯುಟಿಲೈಸೇಷನ್ ಆಗಬೇಕಾಗಿತ್ತು, ಹಣ ದುರುಪಯೋಗ ಆಯಿತು. ಇವತ್ತು ವಾಲ್ಮೀಕಿ ಹಗರಣ ಮುಚ್ಚಿ ಹಾಕಿದ್ರು, ನೂರ ಎಂಬತ್ನಾಲ್ಕು ಕೋಟಿಲಿ ಎಂಬತ್ನಾಲ್ಕು ಕೋಟಿದು ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಈ ರೀತಿ ಬರೀ ಭ್ರಷ್ಟಾಚಾರ ಬಿಟ್ಟರೆ ಮತ್ತು ಎಷ್ಟು ಭ್ರಷ್ಟಾಚಾರ ಆಗಿದೆ. ಮೊನ್ನೆ ಒಬ್ಬ ಗುತ್ತಿಗೆದಾರ ಹೇಳ್ತಿದ್ರು, ಡಿ ಕೆ ಶಿವಕುಮಾರಿಗೆ ಹತ್ತು ಪರ್ಸೆಂಟ್ ಕೊಡಬೇಕು, ಸಿ ಎಮ್ ಆಫೀಸಿಗೆ ಐದು ಪರ್ಸೆಂಟ್ ಕೊಡಬೇಕು, ಅಧಿಕಾರಿಗಳಿಗೆ ಹತ್ತು ಪರ್ಸೆಂಟ್ ಕೊಡಬೇಕು, ಇಪ್ಪತ್ತೈದು ಪರ್ಸೆಂಟ್ ಹಿಂದಿನ ಸರ್ಕಾರದಲ್ಲಿ ಆದ ಕೆಲಸಗಳು ಎಲ್ ಒ ಸಿ ಬಿಡೋರಿಗೆ ಇದ್ದು. ಅವಾಗೇನು BJP ಇದ್ದಾಗ ನಾ ಫಾರ್ಟಿ ಪರ್ಸೆಂಟ್ ಎತ್ತಿದ್ರಲ್ಲ, ಇವ್ರು ಸಿಕ್ಸ್ಟಿ ಪರ್ಸೆಂಟಿಗೆ ಬಂದಾರೆ. ಅಂದರೆ ಬರೇ ಭ್ರಷ್ಟಾಚಾರ, ಬರೇ ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರದಲ್ಲಿ ತೊಡಗ್ಯಾರ. ಯಾವುದೂ ದೊಡ್ಡ ಕಾಮಗಾರಿಗಳು ಕರ್ನಾಟಕದಲ್ಲಿ ಎಲ್ಲಿಯೂ ನಡೀತಾ ಇಲ್ಲ. ಯಾವುದೇ ರಸ್ತೆ ಕಾಮಗಾರಿ ಇಲ್ಲ, ಬ್ರಿಡ್ಜ್ಗಳಿಲ್ಲ, ನೀರಾವರಿ ಇಲ್ಲ, ಮತ್ತು ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲ ಹಣ ಸಹಿತ ಸರಿಯಾಗಿ ಯುಟಿಲೈಸ್ ಆಗ್ತಾಯಿಲ್ಲ. ಈ ರೀತಿ ಇಂಥದ್ರಲ್ಲಿ ಎರಡು ವರ್ಷ ಸಾ ಅದೇನೇ ಹೇಳ್ತಾರೆ, ಹೊಳ್ಳಿ ಮೆಳ್ಳಿ ನಾವು ಹತ್ತು ಕೆ ಜಿ ಕೊಟ್ಟಿದ್ದು, ಫ್ರೀ ಬಸ್ ಪಾಸ್ ಕೊಟ್ಟಿದ್ದು. ಈಗ ಮೊನ್ನೆ ನಮ್ಮ ತೆಲಂಗಾಣ ಮುಖ್ಯಮಂತ್ರಿ ಹೇಳ್ಯಾರಲ್ರಿ, ನಾನು ಸಣ್ಣಗೆ ಕಡಿದ್ರು ಸಹಿತ ನನಗೆ ಪಗಾರ ಮಾಡ್ಲಿಕ್ಕೆ ರೊಕ್ಕಿಲ್ಲ ಅಂತ ಮುಖ್ಯಮಂತ್ರಿ ಹೇಳ್ತಾರೆ. ಈಗ ಅದು ಕರ್ನಾಟಕಕ್ಕೆ ಬರ್ತೈತೆ ನೋಡಿ. ಇದೇ ಬಜೆಟ್ನಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ತೆಗಿತಾ ಇದ್ದಾರೆ. ಅದರಲ್ಲಿ ಅರವತ್ತೈದು.